ನೋಡಿ, ನನಗೆ ಕೋಡುಬಳೆ ಎಷ್ಟೇ ಚೆನ್ನಾಗಿ ಮಾಡಿದರೂ ಒಳಗಡೆ ಮೆತ್ತ ಮೆತ್ತಗೆ ಇರ್ತದೆ, ಮಾರನೇ ದಿವಸಕ್ಕೆಲ್ಲವೂ ಫುಲ್ ಮೆತ್ತಗಾಗ್ಬಿಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಇದು ನೋಡಿ, ಒಂಚೂರು ನಾನು ನಾನು ಫಸ್ಟ್ ಮಾಡಿ ಆಮೇಲೆ ತೋರಿಸ್ತಾ ಇದ್ದೀನಿ. ವಾರ ಇಡೀ ತಿಂಗಳಿಡೀ ಹೆಂಗೆ ಮಾಡಿದರೆ ಹಂಗೆ ಇರುತ್ತೆ. ಆ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಚಿರೋಟಿ ರವೆ ತಗೊಂಡಿದ್ದೀನಿ. ನೋಡಿ, ಇದು ನಾನು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೈದಾ ಇಷ್ಟ ಇರೋರು ಮೈದಾನೂ ಹಾಕ್ಕೋಬೋದು. ಈ ಮೂರು ಈಕ್ವಲಾಗಿ ತಗೋಬೇಕು. ಇದನ್ನ ಒಂದು ಬಾಣಲಿಗೆ ಹಾಕ್ಬಿಟ್ಟು ನಾವು ಫ್ರೈ ಮಾಡ್ತಾಯಿದ್ರೆ ಉಂಡೆ ಉಂಡೆ ಥರ ಆಗುತ್ತೆ. ಅದು ತೋರಿಸ್ತೀನಿ ನಾನು. ಒಂದು ಏಳೆಂಟು ನಿಮಿಷನೇ ಫ್ರೈ ಮಾಡ್ಬೇಕು ಬಿಡಿ. ಲೋ ಫ್ಲೇಮ್, ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೋಡ್ಕೋಬೇಕು, ಸೀದೋಗುತ್ತೆ ಇಲ್ಲಾಂದರೆ. ಅಲ್ಲಿ ನೋಡ್ಕೊಂಡು ನೋಡಿಕೊಂಡು ಮಾಡ್ಕೋಬೇಕು. ನೋಡಿ, ಇವಾಗ ಉಂಡೆ ಕಟ್ತಾ ಇದೆ ಅಲ್ವಾ, ಆ ಥರ ಉಂಡೆ ಉಂಡೆ ಬರಬೇಕು. ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ ಹಿಟ್ಟು. ಒಂದು ಅಂದರೆ ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದೆ ಇವಾಗ. ಫುಲ್ಲು ಬೇಡ, ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಬೇಕು. ಅದನ್ನು ಲೆಕ್ಕ ಇಟ್ಕೊಳ್ಳಿ. ಘಮ ಘಮ ಅಂತ ಬರುತ್ತೆ ಹಿಟ್ಟದು ರವೆದು ಎಲ್ಲ. ಅವಾಗ ತೆಗೆದು ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಂಡು ಇದು ಇವಾಗ ಇದಕ್ಕೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತಗೊಂಡು ನಾವು ಯಾವ ಲೋಟದಲ್ಲಿ ಹಿಟ್ಟು ತಗೊಂಡಿದ್ದೀವೋ ಅದೇ ಲೋಟದಲ್ಲಿ ಅರ್ಧ ಲೋಟ ಒಣಕೊಬ್ಬರಿ ಹಾಕ್ಕೋಬೇಕು. ಖಾರನೂ ಜಾಸ್ತಿ ಇಡ್ಸಲ್ಲ ಇದಕ್ಕೆ, ನೋಡ್ಕೊಂಡು ಹಾಕಿ. ನಾನು ನೋಡಿ ಅಷ್ಟು ಅಂದರೆ ನಾನ್ನೂರು ಗ್ರಾಮ್ ಅಷ್ಟಿದೆ, ಅದಕ್ಕೆ ಅಷ್ಟೇ ಹಾಕ್ತಾಯಿದ್ದೆ. ಎರಡು ಸ್ಪೂನ್ ಜೀರಿಗೆ, ಮೆಣಸಿನ್ಕಾಯಿ, ಒಂದು ಇಡೀ ಕರಿಬೇವು, ಒಂದಿಡೀ ಕಡಲೆಪಪ್ಪು. ಕಡಲೆಪಪ್ಪು ಹಾಕಿದ್ರು ನಡೆಯುತ್ತೆ, ಹಾಕ್ದಿದ್ರು ನಡೆಯುತ್ತೆ, ಟೇಸ್ಟ್ಗಷ್ಟೇ. ಇದು ನೋಡಿ, ಇವಾಗ ಇದು ಪುಡಿ ಪುಡಿ ಮಾಡ್ಕೊಂಡು ಬಂದರೆ ಮಿಕ್ಸಿನಲ್ಲೇ ಇಲ್ಲಿ ನೋಡಿ, ಗ್ರೀನ್ ಗ್ರೀನು ರೆಡ್ಡು ಮಿರಿ ಮೆಣಸಿನ್ಕಾಯ್ದು ಎಲ್ಲ ಕೋಡುಬಳೆ ಒಳಗೆ ಕಾಣ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದೆಲ್ಲ ಈ ಬಟ್ಲೊಳಗೆ ಹಾಕ್ಕೊಂಬಿಡಿ. ಇದನ್ನೆಲ್ಲ ಒಂದು ಸರ್ತಿ ಮಿಕ್ಸ್ ಮಾಡಬೇಕು. ಈ ಆಮೇಲೆ ಉಪ್ಪು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಮೇಲೆ ಎಣ್ಣೆ ಹಾಕ್ಬಾರ್ದು, ಮಿಕ್ಸ್ ಮಾಡಿದ ಮೇಲೇ ಎಣ್ಣೆ ಹಾಕಬೇಕು. ಇಲ್ಲಾಂದರೆ ಆ ಕಡಲೆ ಪಪ್ಪು ಆ ಕೊಬ್ಬರಿಗೆ ಎಣ್ಣೆ ಬಿದ್ದುಬಿಟ್ಟು ಬಿಸಿ ಎಣ್ಣೆ ಅದು ಬೇರೆ ಸ್ಮೆಲ್ ಆಗಿಬಿಡುತ್ತೆ. ಊಟ ಮಾಡ್ತೀವಲ್ವಾ, ಆ ಸೋಟಲ್ಲಿ ಒಂದು ಸೋಟು ಇನ್ನೂ ಕಾಲು ಸೋಟು ಹಾಕ್ಕೊಳ್ಳಿ. ನಾನು ಚಿಕ್ಕದ್ರಲ್ಲಿ ಹಾಕಿ ಅದಕ್ಕೆ ಮೂರು ಸರ್ತಿ ಹಾಕಿದ್ದೀನಿ. ನೀವು ಊಟ ಮಾಡೋ ಸೋಟಲ್ಲಿ ಒಂದು ಸೋಟು, ಈ ಕೋಡ್ಬಳೆಗೆ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು ಎಣ್ಣೆ. ನಾವು ಹಿಂಗೆ ಕಲಸ್ಬಿಟ್ಟು ಹಿಂಗೆ ಇಡೀ ಹಿಡಿದ್ರೆ ಎಣ್ಣೆನಲ್ಲೇ ಅದು ನೆಂದಂಗಿರಬೇಕು, ಇಡೀ ಬರ್ಬೇಕು. ನೋಡಿ, ಅಲ್ಲಿ ಕಲರೇ ಚೇಂಜ್ ಆಯ್ತಲ್ವ, ಆ ಥರ ಬರಬೇಕು. ನಾನು ಸ್ವಲ್ಪ ದೊಡ್ಡ ವೀಡಿಯೋ ಹಾಕಿದ್ದೀನಿ, ಮೂರು ನಾಲ್ಕು ನಿಮಿಷದ ವೀಡಿಯೋ ಬದಲು ಆರು ನಿಮಿಷ ಆಗೋಗಿದೆ. ನೀಟಾಗಿ ಮಾಡ್ಕೋಬೇಕು ಅಂಥೇಳಿ ಹಾಕಿದ್ದೀನಿ ನೋಡಿ. ಇದಕ್ಕೆ ನೀರೂ ಅಷ್ಟೇ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಫಸ್ಟು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಬೇಕು, ನಾದ್ಕೋಬೇಕು ಚೆನ್ನಾಗಿ. ಇದು ಏರೇನಾದರೂ ಇದ್ದರೆ ಕೋಡ್ಬಳೆ ಮಾಡುವಾಗ ಹಿಂಗೆ ಬಿಟ್ಕೊಂಡು ಮುರಿದೋದಂಗೆ ಆಗುತ್ತೆ. ನಾನು ತೋರಿಸ್ತೀನಿ ರೀ, ಅದು ಕೂಡ ನಿಮಗೆ ನಿಮಗೋಸ್ಕರನೇ ಅದು ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಥರ ಕಲಿಸ್ಕೋಬೇಕು, ಇಷ್ಟು ಮೆತ್ತಗಿರಬೇಕು. ಸೈಡ್ಗೆ ಇಟ್ಕೊಂಬಿಡಿ ಅರ್ಧ ಹಿಟ್ಟು ಎಲ್ಲ ಒಂದೇ ಸರಿ ಮಾಡ್ಕೊಂಬಿಟ್ರೆ ನೆಂದೋದ್ರೆ ಕ್ರಿಸ್ಪಿ ಬರಲ್ಲ ಅದು. ಅರ್ಧ ಅರ್ಧ ಕಲಿಸ್ಕೊಳ್ಳಿ, ಎರಡೆರಡು ಬಾಣಲಿಗೆ ಹಾಕೋಷ್ಟು ಮಾಡ್ಕೊಳ್ಳೋಕೆ. ನೋಡಿ, ಇವಾಗ ಅದು ಕಟ್ಟಾಯ್ತಲ್ವಾ, ಅದು ಏರಿದೆ. ಚೆನ್ನಾಗಿ ನಾದ್ಕೊಂಡು ಇವಾಗ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇವಾಗ. ಅದೇನಾದರೂ ಸರಿಯಾಗಿ ನಾವು ನಾದಿಲ್ಲ ಅಂದರೆ ಒಳಗಡೆ ಡೊಳ್ ಡೊಳ್ ಬರುತ್ತಲ್ಲ, ಕಟ್ಟಾಗ್ಬಿಡುತ್ತೆ. ಇವಾಗ ನೋಡಿ ಇದನ್ನೂ ಅಷ್ಟೇ ತಗೊಂಡು ಹಂಗೆ ಮೆತ್ತಬೇಕಷ್ಟೇ, ಬೇಕಾ ಬೇಡವಾ ಅಂತ ಮೆತ್ತಬೇಕು. ಯಾಕೆಂದರೆ ನಾವು ಎಣ್ಣೆಗೆ ಹಾಕಿದ ಮೇಲೆ ಅದು ದಪ್ಪ ಆಗುತ್ತೆ. ದಪ್ಪ ಆಗಿದೆ ಅಂದರೆ ಚೆನ್ನಾಗಿ ಕರೆಕ್ಟಾಗಿ ಹದ ಬಂದಿದೆ ಅಂತ ಲೆಕ್ಕ. ಎಲ್ಲನೂ ಈ ಥರ ಮಾಡಿಟ್ಕೊಂಬಿಡಿ, ಒಂದು ಸರಿಗೆ ಆಗೋಷ್ಟು ಮಾಡ್ಕೊಂಬಿಡಿ. ಆ ಎಣ್ಣೆ ಕಾಯೋಕ್ಕಿಡಿ. ಇದೊಂದು ಸರಿ ಮಾಡೋಷ್ಟು ಮಾಡ್ಕೊಂಬಿಟ್ಟು ಎಣ್ಣೆ ಕಾದ್ಮೇಲೆ ಅದಕ್ಕೆ ಹಾಕ್ಬಿಟ್ರೆ ಇದು ಅಷ್ಟೇ. ಒಂದು ನೋಡಿ ಹಾಕಿದ ಮೇಲೆ ಒಂದು ನಿಮಿಷ ಬಿಟ್ಟು ಮೇಲೆ ಹೇಳಬೇಕು, ಅಷ್ಟು ಕಾದಿರ್ಬೇಕಷ್ಟೆ. ಅಂದರೆ ಬಾದುಷಾಗೆ ಕಾಯಿಸ್ತೀವಲ್ವ ಅಷ್ಟು. ಇವಾಗ ನಾನು ಎರಡೆರಡು ಇಟ್ಟಿದ್ದೀನಲ್ಲ, ಒಂದ್ರ ಮೇಲೆ ಒಂದು ಹಂಗಂಗೆ ಬಿಡ್ತಾಯಿದ್ದೀನಿ. ಇವಾಗ ನೋಡ್ಕೊಂಡಿರಿ, ಅದು ಫ್ರೈ ಆದಮೇಲೆ ತೋರಿಸ್ತೀನಿ. ಆ ಜಾಯಿಂಟ್ ಮಾಡಿದ್ದೇವಲ್ವ ಆ ಪ್ಲೇಸಲ್ಲಿ ಹೆಂಗೆ ಉಬ್ಕೊಂಡಿರುತ್ತೆ ಅಂತ ಗೊತ್ತಾಗುತ್ತೆ. ಎಲ್ಲನೂ ಅಷ್ಟೇ ಕ್ರಿಸ್ಪಿಯಾಗಿ ಈ ಥರ ಲೈನ್ಸ್ ಲೈನ್ಸ್ ಬರುತ್ತೆ ಕೋಡ್ಬಳೆಗೆ, ಆವಾಗ ಚೆನ್ನಾಗಿ ಬಂದಿದೆ ಅಂತ. ಎಲ್ಲನೂ ಹಿಂಗೆ ಹಾಕ್ಬಿಟ್ಟು ಒಂದು ನಿಮಿಷ ಸುಮ್ಮನಿದ್ಬಿಡಿ, ಆಮೇಲೆ ತಿರುವಾಕಿ. ಇವಾಗ ನೋಡಿ ನಾನು ಸ್ಟವ್ ಲೋ ಫ್ಲೇಮ್ ಮಾಡಿದ್ದೀನಿ. ಲೋ ಮಾಡಿ ಮೆತ್ತಗೆ ಹಿಂಗೆ ತಿರುಗಬೇಕು ನೋಡಿ. ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆ ಅಲ್ವಾ, ಸ್ವಲ್ಪ ದಪ್ಪ ಆಗಿದೆ ಅಲ್ವಾ. ಅಲ್ಲಿ ನೋಡಿ ನಾವು ಜಾಯಿಂಟ್ ಮಾಡೋಕ್ಕೆ ಕಡೆ ಅದು ಕೂಡ ಆಗಿರುತ್ತೆ. ಇವಾಗ ಆ ಬುರುಗ್ ಬುರುಗೆಲ್ಲ ಹೋದ್ಮೇಲೆ ಸ್ವಲ್ಪ ಹೈ ಮಾಡ್ಕೊಳ್ಳಿ. ಹಿಂಗೆ ನಾವು ಒಂದೇ ಕಡೆಗೆ ಬಿಡಬಾರ್ದು ಜಾಸ್ತಿ ಹೊತ್ತು, ಹೀಗೆ ಹಾಗೆ ಹೀಗೆ ಹಾಗೆ ತಿರುಗ್ತಾನೆ ಇರಬೇಕು. ಹಂಗೆ ನಾವು ಮಾಡ್ತಾ ಇದ್ರೆ ನೋಡಿ, ಹೈ ಮಾಡಬೇಕು ಲೋ ಮಾಡಬೇಕು ಸ್ಟವ್, ಆ ಥರ ಮಾಡ್ಕೊಂಡು ತಿರುಗ್ತಾ ಇದ್ದರೆ ಕಲರ್ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗಿ ಬರುತ್ತೆ. ಒಳಗಡೆಯಿಂದ ಕ್ರಿ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ನಾವು ಹೈ ಫ್ಲೇಮ್ ಇಟ್ಬಿಟ್ವಿ ಅನ್ನೇ ಮೇಲೆ ಮಾತ್ರ ಕಲರ್ ಬಂದುಬಿಡುತ್ತೆ, ಒಳಗಡೆ ಮೆತ್ತಗೆ. ಇದು ನೋಡಿ ಇವಾಗ ಆಫ್ ಆಗಿದೆ. ಯಾರಿಗನ್ನ ಆಫ್ ಆಫು ಫ್ರೈ ಆಗಿರೋದು ತಿನ್ನಬೇಕು ಅನಿಸಿದ್ರೆ ತಿನ್ನಿ, ಸಖತ್ತಾಗಿರುತ್ತೆ ಇದು. ಈ ಪೀ ಈ ಪೀಸು ಒಂದು ತಿನ್ನೋಡಿ, ಮತ್ತು ಎರಡು ಮೂರು ಅಷ್ಟೇ ತಿಂತೀರ. ಇವಾಗ ಆಫ್ ಆಗಿದೆ ಇದು ಫ್ರೈ ಆಗಿರೋದು. ಮತ್ತು ಹಂಗೆ ತಿರುಗ್ತಾ ಇರಬೇಕು, ಸ್ವಲ್ಪ ಲೋ ಮಾಡ್ಕೋಬೇಕು. ಹೈ ಹೈ ಫ್ಲೇಮ್ ಆಯಿತು ಅನಿಸಿದ್ರೆ ಲೋ ಮಾಡ್ಕೋಬೇಕು, ಮತ್ತು ಹೈ ಮಾಡಬೇಕು. ನಾನು ಇಷ್ಟು ನಿಧಾನಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೋಡ್ಕೊಂಡು ಮಾಡ್ಕೊಳ್ಳಿ ಕ್ಲೀನಾಗಿ ಅಂತ. ಒಂದು ಸರ್ತಿ ಕಷ್ಟಪಟ್ಟು ಮಾಡಿಬಿಟ್ರೆ ಒಂದು ಬಾಣಲಿಗೆ ಹಾಕಿರೋದು ಫ್ರೈ ಆಗಲಿಕ್ಕೆ ಕಮ್ಮಿ ಅಂದರೂ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಕು. ಹಂಗೆ ಮಾಡ್ತಾ ಇರಬೇಕು. ಕಲರು ಎಷ್ಟು ಚೆನ್ನಾಗಾಗುತ್ತೆ, ಫುಲ್ ಕ್ರಿಸ್ಪಿಯಾಗುತ್ತೆ ನೋಡಿ. ಇವಾಗ ನೋಡಿ ಇನ್ನೂ ಸ್ವಲ್ಪ ಆಗಬೇಕು, ನೋಡ್ತಾ ಇರಬೇಕು. ನಿಮ್ಗೆ ಅಲ್ಲಿಗೂ ಡೌಟ್ ಬಂದರೆ ಒಂದು ಎತ್ಕೊಂಡು ಸ್ವಲ್ಪ ಪಕ್ಕಕ್ಕೆ ಇಟ್ಬಿಡಿ, ತಣ್ಣಗಾದ್ಮೇಲೆ ಕಟ್ ಮಾಡಿ ನೋಡಿ. ಒಳಗಡೆ ವೆಯ್ಟ್ಗಿದ್ರೂ ಫ್ರೈ ಆಗಿರುತ್ತೆ, ಸ್ವಲ್ಪ ವೆಯ್ಟ್ಗಿದ್ದೇ ಇರುತ್ತೆ, ಒಳಗಡೆ ಬ್ಲಾಕ್ ಆಗಿರಲ್ಲ. ಇದು ನೋಡಿ ಇವಾಗ ಆಗಿಬಿಡ್ತಾ ಇದೆ, ಇವಾಗ ಆಗಿದೆ ಎಲ್ಲನೂ. ಇದು ನೋಡಿ ಫಸ್ಟು ಪೀಸು ಅರ್ಧ ತೆಗ್ದೆ ಅಲ್ವಾ, ಅರ್ಧದ ಪೀಸ್ ಇದು ಎಷ್ಟು ಕ್ರಿಸ್ಪಿ ಬಂದಿದೆ ಅಂದರೆ ನೀವು ನಂಬಲ್ಲ. ಮಾಡ್ಕೊಂಡು ನೋಡಿ ಈ ಥರ.
ಈಗ ನೋಡಿ, ಎಲ್ಲ ತೆಗೆದು ತೂತಿನ ಪಾತ್ರೆಗೆ ಹಾಕಿದರೆ ಎಣ್ಣೆ ಏನಾದ್ರು ಸ್ವಲ್ಪ ಸ್ವಲ್ಪ ಇದ್ದರೆ ಅದೆಲ್ಲ ಸೋಸ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದು ಇದು ಆಗ್ತಾ ಇರುತ್ತಲ್ಲ, ಹಿಂಗೆ ಹಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನಾವು ಇನ್ನೊಂದು ಬಾಣಲಿಗೆ ಆಗೋಷ್ಟು ಮಾಡ್ಕೊಂಬಿಡ್ಬೋದು, ಹತ್ತು ಹನ್ನೆರಡು. ಇವಾಗ ಅದು ತೆಗೆದ್ಬಿಟ್ಟು ಇವಾಗ ನೋಡಿ ಎಣ್ಣೆ ಫುಲ್ಲು ಲೋ ಫ್ಲೇಮಲ್ಲಿದೆ. ಇವಾಗ ಹಾಕಿ ನೋಡಿ, ಅಷ್ಟಿಗೆ ಹಂಗಾಗುತ್ತೆ ಅದು. ಒಳಗಡೆಯಿಂದ ಫ್ರೈ ಆಗಬೇಕು. ಹಾಕೋವಾಗಂತೂ ಎರಡನೇ ಟೈಮ್ ಹೈ ಫ್ಲೇಮ್ ಮಾಡಲೇಬಾರ್ದು. ಫಸ್ಟ್ ಟೈಮು ಅಷ್ಟೇ, ಒಂದು ಫಿಫ್ಟಿ ಪರ್ಸೆಂಟ್ ಆದಾಗ ಹಾಕಬೇಕು. ನೋಡಿ ತೆಗೆದು ಎಲ್ಲ ನೋಡಿ ಅಷ್ಟು ಹಿಟ್ಟಿಗೆ ಎಷ್ಟು ಕೋಡುಬಳೆ ಆಗಿದೆ. ಒಂದು ತಿಂದರೆ ಏಳು ಎಂಟು ತಿಂದುಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆರಾಮಾಗಿ ಮಾಡ್ಕೊಳ್ಳಿ ನೋಡಿ, ಆರಾಮಾಗಿ ಮಾಡ್ಕೊಳ್ಳಿ, ಏನು ಚಿಂತೆ ಇಲ್ಲ.